ಇಲ್ಲಿ ನೋಡಿ. ಓಕೆನಾ? ಹಾಂ, ಹೇಳಿ, ಏನು ಸಮಾಚಾರ? ಹಾಂ, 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 ಹಾಂ. ಇಲ್ಲಿ ಈ ಕಡೆ ಈ ಲಕ್ಷ್ಮಣ ಇದ್ದಾನಲ್ವ, ಅವ್ರ ಮನೆ ಹತ್ರ ಇದೆ ನೋಡು.
ಮೆಂಟಲ್ ಐಟಮ್ ಚೇರ್ ಹಾಕೊಂಡಿಲ್ಲ, ಬೇರೆ ಹಾಕೊಂಡಿಲ್ವಾ? ಒಳಗಡೆ ECG.
ಹೌದು ಸರ್.
ನಿನ್ನೆ ಕೂಡ ಬೆಳ್ಳಿ ಮಹೋತ್ಸವ ಆಗಿದೆ ಜೆಡಿಎಸ್.
ಹೌದು.
ಅದ್ರ ಪ್ರಯುಕ್ತ ಮಾಡ್ತಾ ಇದ್ದೀರಾ ಇಲ್ಲ ಯಾವ ಥರ?
ಇಲ್ಲ, ನಿನ್ನೆ 25th anniversary ಆಯಿತು ಜೆಡಿಎಸ್ ಪಾರ್ಟಿ ಆಫೀಸ್ನಲ್ಲಿ. ನಿನ್ನೆ ನಾವೆಲ್ಲ ಸೇರಿಕೊಂಡು ಪಾರ್ಟಿ ಆಫೀಸ್ಗೆ ಹೋಗಿ ಸಿಲ್ವರ್ ಜೂಬ್ಲಿನ ಆಚರಿಸಿ ನಿನ್ನೆ ವಾಪಸ್ ಬಂದಿದ್ದೀವಿ. ಆಲ್ಮೋಸ್ಟ್ ನಾನು ಅಲ್ಲಿಂದ ಬರೋಕ್ಕೆ ಒಂದು 5 ಗಂಟೆ ಆಯಿತು. ಕುಮಾರಣ್ಣ ನೋಡಿ ಮಾತಾಡಿಕೊಂಡು ಬಂದಿದ್ದೀವಿ. ಇವತ್ತು ನಾವು ಆಲ್ರೆಡಿ ರಮೇಶ್ ಗೌಡ್ರನ್ನ ಹತ್ರ ಹೇಳಿದ್ದೀವಿ, ಈ ಥರ ಮೆಡಿಕಲ್ ಕ್ಯಾಂಪ್ ಮಾಡ್ತಾಯಿದ್ದೀವಿ ಅಣ್ಣ ಅಂತ. ಅವ್ರು ಹೇಳಿದ್ರು, ನಾವು ಸ್ವಲ್ಪ ಬ್ಯುಸಿ ಇದ್ದೀವಿ ಸಿಲ್ವರ್ ಜೂಬ್ಲಿ ತನಕ, ನೀವೇ ಮಾಡಿ ಅಂತ ಹೇಳಿದ್ದಾರೆ. ಸೊ ಇವತ್ತು ನಾವು ಇಲ್ಲಿ ಆಂಧ್ರ ಲೈನ್ ಕಾಲನಿ ಹತ್ರ ಬಂದು ಇವತ್ತು ಮೆಡಿಕಲ್ ಕ್ಯಾಂಪ್ ಮಾಡಿದ್ದೀವಿ. ನೂರಾರು ಜನ ಬಂದಿದ್ದಾರೆ ಇಲ್ಲಿ. ಎಲ್ಲರಿಗೂ ಟ್ಯಾಬ್ಲೆಟು, ಆಮೇಲೆ ECG, blood test, sugar test, ಏನೋ ಕ್ಯಾಟ್ರಾಕ್ ಆಪ್ರೇಷನ್ ಏನಾದ್ರು ಇದ್ದರೆ free cataract operation, pickup drop with food ಎಲ್ಲ ಅರೇಂಜ್ ಮಾಡಿದ್ದೀವಿ. ಚೆನ್ನಾಗಿ ಹೋಗ್ತಾ ಇದೆ. ಇದು ನಾವು ಮಾಡ್ತಾ ಇರೋದು. ಇಲ್ಲಿ ತುಂಬ ಬಡವರು ಇದ್ದಾರೆ ಆ್ಯಕ್ಚುಲಿ. ಯಾರು ಏನು ಬಂದು ಇಲ್ಲಿ ಆಂಧ್ರ ಕಾಲೋನಿನ ಎಲೆಕ್ಷನ್ ಟೈಮ್ ಮಾತ್ರ ಬಂದು ವಿಸಿಟ್ ಮಾಡಿ ಹೋಗೋದು ಮಾತ್ರ ಇದ್ದಾರೆ. ನಾವು ಬಂದಿದ್ದೀವಿ ಜೆಡಿಎಸ್ ಪಾರ್ಟಿಯಿಂದ. ನಾವು ಬಂದು ಒಂದು ಚೇಂಜಸ್ ಮಾಡ್ತೀವಿ ಅಂತ ಹೇಳಿದ್ದೀವಿ. ಚೆನ್ನಾಗಿ ಒಂದು ಹೋಪ್ ಕೊಟ್ಟಿದ್ದೀವಿ, ನೋಡೋಣ.
ಸೊ ಈ ಹೆಲ್ತ್ ಕ್ಯಾಂಪ್ ಮಾಡ್ತಾರೋ ಪ್ಲೇಸಲ್ಲಿ ತುಂಬಾನೇ ಬಾತ್ರೂಮ್ ಸಮಸ್ಯೆ ಆಗಲಿ, ತುಂಬಾನೇ ಸಮಸ್ಯೆ ಇದೆ. ಇದ್ರ ಬಗ್ಗೆ ಯಾವ ಥರ ನೀವು ಬಗೆಹರಿಸ್ತೀರಿ ಅಂತ?
ನಾನು ಆಲ್ರೆಡಿ ಬಾತ್ರೂಮ್ ಬಗ್ಗೆ ಇಲ್ಲಿ ಇರೋ ಲೀಡರ್ ಹತ್ರ ಹೇಳಿದ್ದೀವಿ, ಈ ಥರ ಬಂದರೆ ನಾನು ಏನಾದ್ರು ಮಾಡಿಕೊಡ್ತೀನಿ ಅಂತ. ಈ ಗ್ರೇಟರ್ ಬೆಂಗಳೂರು ಎಲೆಕ್ಷನ್ ಸ್ಟಾರ್ಟ್ ಆಯ್ತು ಅಂದರೆ, ಗೆದ್ದಿದ್ರೆ ವಿತಿನ್ ಒನ್ ಮಂತು ಈ ಬಾತ್ರೂಮ್, ಈ ದೇವಸ್ಥಾನಕ್ಕೆ ಏನು ಸ್ಯಾಂಕ್ಷನ್ ಆಗಿದೆಯೋ, ಸ್ಯಾಂಕ್ಷನ್ ಆಗೋ ಅಮೌಂಟ್ ಪೇಪರ್ನ ಬಂದು ತೋರಿಸಿ ಒಂದು ಇಂಜಿನಿಯರ್ನ ಕರ್ಕೊಂಡು ಬಂದು ಬಿಟ್ಟು ಇಮಿಡಿಯೇಟಾಗಿ ಕನ್ಸ್ಟ್ರಕ್ಷನ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದೀನಿ. ಆದಷ್ಟು ಇವಾಗ ಟ್ರೈ ಮಾಡ್ತಾ ಇದ್ದೀವಿ. ಆಲ್ಮೋಸ್ಟ್ ನಮ್ಮ ಫ್ರೆಂಡ್ಸು ನಾವೆಲ್ಲ ಸೇರಿಸಿ ಒಂದು ಫಂಡ್ ರೇಸ್ ಮಾಡಿ ಆ ಬಾತ್ರೂಮ್ನ ಆಲ್ಮೋಸ್ಟು ಕನ್ಸ್ಟ್ರಕ್ಷನ್ ಮಾಡಿ ಕೊಡೋಣ ಅಂತ ಒಂದು ತೀರ್ಮಾನ ತೊಗೊಂಡಿದ್ದೀವಿ, ಮಾಡಿಕೊಡ್ತೀವಿ.
ಸೊ ಅದು ನೆಕ್ಸ್ಟ್ ಫ್ಯೂಚರ್ ಯಾವ ಥರ ಪ್ಲ್ಯಾನಿಂಗ್ ಮಾಡ್ತಾ ಇದ್ದೀರಿ?
ಫ್ಯೂಚರ್ ಅಂದರೆ ನೆಕ್ಸ್ಟ್ ಮಂತ್ ಸ್ಟಾರ್ಟ್ ಆಗುತ್ತೆ ಆ್ಯಕ್ಚುಲಿ ಅದು. ಇವಾಗ ನಮ್ಮದು ಜೆಡಿಎಸ್ ಪಾರ್ಟಿ ಆಫೀಸ್ನಲ್ಲಿ ತುಂಬ ಕಾರ್ಯಕ್ರಮಗಳು ಆಗ್ತಾ ಇದೆ. ಸೊ ರಮೇಶನ ಹತ್ರ ಮಾತಾಡೋಕ್ಕೆ ಟೈಮ್ ಸಿಗಲಿಲ್ಲ. ಒಂದ್ಸಲ ಅವ್ರ ಹತ್ರ ಮಾತಾಡಿ ಸ್ಟಾರ್ಟ್ ಮಾಡಿ ಅಂತ ಹೇಳಿದ್ರೆ ಈ ಕೆಲಸ ಸ್ಟಾರ್ಟ್ ಮಾಡ್ತೀವಿ ನಾವು ಆ್ಯಕ್ಚುಲಿ.
ಎಜುಕೇಷನ್ ಫೀಲ್ಡಲ್ಲಿ ಯಾವ ರೀತಿ ನೋಡ್ತೀರಾ ನೀವು?
ಎಜುಕೇಷನ್ ಇಲ್ಲಿ
ಮಕ್ಕಳಿಗೆ ಏನು ನಿಮ್ಮ ಕಡೆಯಿಂದ ಏನು ಸೌಲಭ್ಯ ಇದೆ?
ಎಜುಕೇಷನ್ ಗೌರ್ಮೆಂಟಿಂದ ಏನಾದರೂ, ಗೌರ್ಮೆಂಟ್ ನಮ್ಮದು ಸ್ಕೂಲ್ಸ್ ಇದೆ ಇಲ್ಲಿ ಆ್ಯಕ್ಚುಲಿ. ಸ್ಕೂಲ್ಸ್ ಇರೋದ್ರಿಂದ ಟೀಚರ್ಸ್ ಇಲ್ಲಿ ಕರೆಕ್ಟಾಗಿ ಇಲ್ಲ, ಬರ್ತಾ ಇಲ್ಲ. ಸೊ ಟೀಚರ್ಸ್ ನಮ್ಮ ಕಡೆಯಿಂದ ಗೆದ್ದು ಬಂದರೆ ಒಂದು ಟೀಚರ್ಸ್ನ ಅರೇಂಜ್ ಮಾಡಿ ಮಕ್ಕಳಿಗೆಲ್ಲ ಒಳ್ಳೆ ಪಾಠಶಾಲ ಮಾಡ್ಕೊಡೋಣ ಅಂತ ಪ್ಲ್ಯಾನ್ ಇದೆ. ಇಲ್ಲ ಅವರು ಪ್ರೈವೇಟ್ ಸ್ಕೂಲ್ನಲ್ಲಿ ಹೋಗ್ತೀನಿ ಅಂತ ಏನಾದರೂ ಇದ್ದರೆ ಕೂಡ ಗೌರ್ಮೆಂಟ್ ಕಡೆಯಿಂದ ಏನಾದರೂ ಫಂಡ್ ಕೊಟ್ಟರೆ ಆ ಫಂಡ್ನ ಈ ಮಕ್ಕಳಿಗೆ ಡೈರೆಕ್ಟಾಗಿ ಬಂದು ಸೇರಬೇಕು. ಇಲ್ಲಿ ಲೀಡರ್ಸ್ ಇದ್ದಾರೆ ಇಲ್ಲಿ, ಅವ್ರ ಕೈಯಿಂದ ಕೊಡೋಕೆ ನಾವು ಬಂದು ಡೈರೆಕ್ಟಾಗಿ ಆ ಫ್ಯಾಮ್ಲಿಗೆ ಕೊಡಬೇಕಂತ ಒಂದು ತೀರ್ಮಾನ ಮಾಡಿದ್ದೀವಿ. ಬಂದರೆ ಮಾಡ್ತೀವಿ.
ಈಗ ನೀವು ಲಾಸ್ಟ್ ನಿಮ್ಮ ಆಫೀಸ್ ಉದ್ಘಾಟನೆ ಮಾಡೋಕ್ಕಿಂತ ಮುಂಚೆ ಒಂದು ಹೆಲ್ತ್ ಕ್ಯಾಂಪ್ ಮಾಡಿದ್ರಿ, ಇವತ್ತು ಕೂಡ ಹೆಲ್ತ್ ಕ್ಯಾಂಪ್ ಮಾಡಿದಿರಿ. ಮುಂದೆ ಹೆಲ್ತ್ ಕ್ಯಾಂಪ್ ಬಿಟ್ಟು ಬೇರೆ ಏನಾರು ಕಾರ್ಯಕ್ರಮ?
ಬೇರೆ ಏನು ಕಾರ್ಯಕ್ರಮಗಳು ಹಮ್ಮಿಕೊಳ್ತೀರಾ ಬರುವ ದಿನಗಳಲ್ಲಿ?
ಬರೋ ದಿನಗಳಲ್ಲಿ ಏನ ಕ್ಯಾಂಪ್
ಸರ್, ಪ್ಲಾನ್ಸ್ ಬಂದ್ಬಿಟ್ಟು ಜಾಸ್ತಿ ಇದೆ ಮಾಡೋದು.
ಮಾಡೋದು.
ಸೊ ನಾವು ಇವಾಗ್ಲೇ ಅದನ್ನ ಹೇಳ್ಬಿಟ್ರೆ ಜನಗಳಿಗೆ ಇಲ್ಲ, ಅದು ಹೆಲ್ತ್ ಕ್ಯಾಂಪ್ ಬಿಟ್ಟು
ಅಲ್ಲ, ಹೆಲ್ತ್ ಕ್ಯಾಂಪ್ ಬಿಟ್ಟು ಬೇರೆ ಏನು?
ಮಾಡಿ ಅಂದ್ರೆ
ಡೆವಲಪ್ಮೆಂಟ್ಗೋಸ್ಕರ ಜಾಸ್ತಿ ಪ್ಲಾನ್ಸ್ ಇದೆ.
ಇಲ್ಲ ಸರ್, ನಾನು.
ಹೆಲ್ತ್ ಹೇಳಿ ಹೇಳಿ.
ನವೀನ್ ಕುಮಾರ್ ಅಂತ ಜೆಡಿಎಸ್ ಅಭ್ಯರ್ಥಿ. ಈಗ ನಮಗೆ ಇಲ್ಲಿ ಕಾಲೋನಿಯಲ್ಲಿ ಮೇಯ್ನ್ ಬೇಕಾಗಿರುತ್ತೆ ಬೇಸಿಕ್ ಏನಿದೆ, ಎಜುಕೇಷನ್ ಬೇಕಾಗಿದೆ. ಮತ್ತು ಇಲ್ಲಿ ಲೋಕಲ್ ಎಷ್ಟು ಒಂದು ಸ್ವಲ್ಪ ಅನ್ಎಜುಕೇಟೆಡ್ ಆಗಿದ್ದಾರೆ. ಅದರಿಂದ ಅವರು ಎಜುಕೇಷನ್ಗೋಸ್ಕರ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾ ಇದ್ದಾರೆ. ಮತ್ತು ಸ್ಪೋರ್ಟ್ಸು, ಮರ್ಫಿ ಟೌನ್ ಅಂದರೆ ಫುಟ್ಬಾಲಲ್ಲಿ ಫೇಮಸ್ ಆಗಿದೆ. ಈಗ ಅವ್ರು ಹೇಳ್ದಂಗೆ ನಮ್ಮ ಪೊಲೀಸ್ ಗ್ರೌಂಡ್ ಅಂತ ಒಂದಿದೆ ಮಾರ್ಕೆಟ್ ಹತ್ರ, ಅದು ಹಾಳಾಗಿದೆ. ಅದು ನಮ್ಮ ಎಷ್ಟೋ ಕಾರ್ಪೊರೇಟರ್ಗಳು ಬಂದು ಕೈ ಇಕ್ಕಿದ್ರು, ಏನು ಕೆಲಸ ಆಗಿಲ್ಲ. ಇವರು ಗೆದ್ದ ಮೇಲೆ ಅದೆಲ್ಲ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ನಮ್ಗೆ ಇನ್ನೊಂದು, ಇವ್ರಿಗೂ ಯಂಗ್ಸ್ಟರ್ ಆಗಿರೋದ್ರಿಂದ ಈ ಟೈಮ್ ನಾವು ಯಂಗ್ಸ್ಟರ್ಸ್ ಎಲ್ಲ ಸೇರಿ ಅವ್ರನ್ನ ಅಭ್ಯರ್ಥಿಯಾಗಿ ಸೆಲೆಕ್ಟ್ ಮಾಡಿದ್ದೀವಿ. ಇನ್ನೊಂದು ನಮಗೊಂದು ನಂಬಿಕೆ ಇದೆ, ವಿಶ್ವಾಸ ಇದೆ, ಅವ್ರೇನಾದರೂ ಗೆದ್ದು ಬಂದರೆ ಖಂಡಿತವಾಗಿ ಒಳ್ಳೆ ಕೆಲಸಗಳು ಮಾಡ್ತಾರೆ ಅನ್ನೋ ಒಂದು ಭರವಸೆ ಇದೆ. ಆದ್ದರಿಂದ ಈ ಟೈಮ್ ಎಲ್ಲ ಯಂಗ್ಸ್ಟರ್ಸ್ ಎಲ್ಲ ಸೇರಿ ನಾವು ಪಬ್ಲಿಕ್ ಅವ್ರನ್ನ ಸೆಲೆಕ್ಟ್ ಮಾಡಿದ್ದೀವಿ.
ಅಂದ್ರೆ ತಮ್ಮ ಸಪೋರ್ಟ್ ಯಾವಾಗಲೂ ನವೀನ್ ಅವ್ರಿಗೆ ಇರುತ್ತೆ ಅಂತ ಹೇಳ್ತೀರಾ?
ಹೌದು, ಯಾಕಂದರೆ ನಾವು ಸುಮಾರು ಅಭ್ಯರ್ಥಿಗಳನ್ನ ನೋಡಿದ್ದೀವಿ. ಎಲ್ಲ ಎಲೆಕ್ಷನಲ್ಲಿ ಬಂದು ಮಾತಾಡೋದಷ್ಟೇ, ಕೆಲಸಗಳು ಏನು ಮಾಡೋದಿಲ್ಲ. ನೀವು ಬೇಕಂದರೆ ಒಂದು ರೌಂಡ್ ಹೊಡಿಬೋದು. ರೌಂಡ್ ಹೊಡೆದ್ರೆ ನಿಮಗೆ ಗೊತ್ತಾಗುತ್ತೆ ಲೋಕಲ್ ಹೇಗಿದೆ ಅಂತ. ಇವರು ಇನ್ನೂ ಏನು ಪೋಸ್ಟಿಂಗಲ್ಲಿಲ್ಲ, ಯಾವುದ್ರಲ್ಲೂ ಇಲ್ದಿರಂಗೆ ಇಷ್ಟು ಕೆಲಸಗಳು ಮಾಡಿದ್ದಾರೆ. ಬಡವರಿಗೆ ಸೇವೆ ಮಾಡಿದ್ದಾರೆ. ಹೆಲ್ತ್ ಚೆಕಪ್ಪು, ಹಾರ್ಟ್ ಚೆಕಪ್ ಅಂತ ತುಂಬ ಜನಕ್ಕೆ ಸೇವೆ ಮಾಡಿದ್ದಾರೆ. ಮತ್ತು ಎಜುಕೇಷನ್ಗೆ ಸ್ಕೂಲ್ ಅಡ್ಮಿಷನು ಬಡ ಮಕ್ಕಳಿಗೆಲ್ಲ ಒಳ್ಳೇದು ಮಾಡಿದ್ದಾರೆ. ಮತ್ತು ಈಗ ನೀವು ನೋಡ್ಬೋದು, ಇಲ್ಲಿ ಕ್ಯಾಂಪ್ ನಡೆಸ್ತಾ ಇದೆ. ಈ ಥರ ಕ್ಯಾಂಪ್ಸ್ಗಳು ಒಂದು ಐದಾರು ಕ್ಯಾಂಪ್ ಮಾಡಿದ್ದಾರೆ. ನಮ್ಮ ಲೋಕಲ್ ವಾರ್ಡ್ಗಳಲ್ಲೇ ಐದಾರು ಕ್ಯಾಂಪ್ ಮಾಡಿದ್ದಾರೆ. ಕಣ್ಣು ಆಪ್ರೇಷನ್ಗೆ ಹೆಲ್ಪ್ ಮಾಡ್ತಾರೆ. ಬಡವರು ಯಾವುದೇ ಒಂದು ಪ್ರಾಬ್ಲಮ್ ಅಂತ ಬಂದರೆ ಜಾತಿ ಧರ್ಮ ನೋಡ್ದಿದಂಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇನ್ನೂ ಒಂದು ಸಹಾಯ ಮಾಡ್ತಾರೆ ಫ್ಯೂಚರಲ್ಲಿ. ಆದ್ದರಿಂದ ಎಲ್ಲ ನಾವು ಯಂಗ್ಸ್ಟರ್ಸ್ ಎಲ್ಲ ಸೇರಿ ನವೀನ್ ಅವ್ರಿಗೆ ಸಪೋರ್ಟ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ.
ಬಂದಿದ್ರೆ ಎಲೆಕ್ಷನ್ಗೆ BBMP counsellor ನಿಲ್ಸಿದ್ರೆ ನಿಮ್ಮ ಸಪೋರ್ಟ್ ಇರ್ತದ ಅವ್ರಿಗೆ ನಿಮ್ಮ ಕಡೆಯಿಂದ?
100% ಇರುತ್ತೆ ಸರ್. ಸಪೋರ್ಟ್ ಇರೋದ್ರಿಂದನೇ ನಾವು ಡೈರೆಕ್ಟಾಗಿ ಇನ್ವಾಲ್ವ್ ಆಗಿ ನಾವು ಸೇವೆ ಮಾಡ್ತಾ ಇರೋದು ಅವ್ರಿಗೆ.
ಈ ನವೀನ್ ಸರ್ ಅವರು ಬಂದಿದ್ದಾರೆ. ನಿಮ್ಮ ಈ ಥರ ಹೊಸದಾಗಿ ಇವಾಗ ನಮ್ಮ ಏರಿಯಾ ಒಳಗೆ ಆಂಧ್ರ ಕಾಲನಿಯಲ್ಲಿ ಮೆಡಿಕಲ್ ಕ್ಯಾಂಪ್ ಹಾಕಿದ್ದಾರೆ. ಇದಕ್ಕೆ ಮುಂಚೆ ನಮ್ಮ ರಾಜಣ್ಣ ಅವರು ಹಾಕಿದ್ದಾರೆ, ತುಂಬ ಸಲ ಹಾಕಿದ್ದಾರೆ, ನಾವು ಮಾಡಿಸಿದ್ದೀವಿ. ಬಟ್ ಇವಾಗ ನಮ್ಮ ನವೀನ್ ಸರ್ ಅವ್ರು ಬಂದಿದ್ದಾರೆ. ಆ ಮರ್ಪಿಟ್ ಒಂದು ಕಡೆ ಎಲ್ಲ ಕಡೆನೂ ಒಳ್ಳೆ ಕೆಲಸಗಳು ಮಾಡ್ಕೊಂಡು ಬರ್ತವ್ರೆ. ಏನೋ ಈ ಅವ್ರಿಗೇನೋ ಕನಿಕರ ಬಂದು ನಮ್ಮ ಏರಿಯಾ ಒಳಗೆ ಬಂದು ಏನೋ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ನಮ್ಮ ಏರಿಯಾಗೆ ಈ ದೇವಸ್ಥಾನ, ಈ ಟಾಯ್ಲೆಟ್ಗಳು ಸ್ವಲ್ಪ ಏರಿಯಾ ಒಳಗೆ ತುಂಬ ಸಮಸ್ಯೆಗಳು ಇದೆ, ಅದೆಲ್ಲ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಆ ಕೆಲಸಗಳು ಮಾಡಿಸ್ಕೊಟ್ಬಿಟ್ರೆ ನವೀನ್ ಅನ್ನೋರು, ನಾವು ಯಾವತ್ತೂ ಅವ್ರಿಗೆ ಋಣ ಪಟ್ಟಿರ್ತೀವಿ. ಅವರು ಇನ್ನೂ ಒಳ್ಳೆ ಕೆಲಸಗಳು ಮಾಡ್ಕೊಂಡು ಹೋಗ್ಬೇಕಂತ ನಾವು ಅವ್ರಿಗೆ ಕೈ ಮುಗಿದು ಬೇಡ್ಕೊತಾ ಇದ್ದೀವಿ.
ಇಲ್ಲಿ ಮಾಡಿದ್ದಾರೆ ಪ್ರೋಗ್ರಾಮು. ಸೊ ಅದ್ರ ಬಗ್ಗೆ ಬಂದ್ಬಿಟ್ಟು ಇಲ್ಲಿ ವಾಸ ಮಾಡಿರೋರನ್ನ ಒಂದು ಇಬ್ಬರು ಮೂವರನ್ನ ಕೇಳೋಣ. ಅವ್ರು ನಮ್ಮ ಅಣ್ಣ ಇದ್ದಾರೆ ಇಲ್ಲಿ, ಇಲ್ಲೊಬ್ಬ ತಮ್ಮ ಇದ್ದಾರೆ, ಇಲ್ಲೊಂದು ಅಣ್ಣ ಇದ್ದಾರೆ. ಇವ್ರು ಮೂರು ಜನ ಏನು ಹೇಳ್ತಾರೆ ಅವ್ರ ಬಗ್ಗೆ, ನವೀನ್ ಅಣ್ಣ ಬಗ್ಗೆ ಅಂತ ಕೇಳಿ.
ಇವತ್ತಿನ ಹೆಲ್ತ್ ಕ್ಯಾಂಪ್ ನಿಮಗೆ ಎಷ್ಟು ಅನುಕೂಲ ಆಗಿದೆ ನವೀನ್?
ಸೊ ಈಗ ಇಲ್ಲಿ ಕಾಲೋನಿಯಲ್ಲಿ ಬಡವರು ತುಂಬ ಜನ ಇದ್ದಾರೆ. ಒಂದು ಅನುಕೂಲವಾಗಿ ಬಡವ ಜನಕ್ಕೆ ಇಂಥ ಕಾರ್ಯಕ್ರಮ ಮಾಡಿದರೆ ತುಂಬ ಅನುಕೂಲವಾಗಿರುತ್ತೆ, ಜನಕ್ಕೂ ಚೆನ್ನಾಗಿರುತ್ತೆ. ಇನ್ನೂ ಹಲವಾರು ಕೆಲಸಗಳು ಇಲ್ಲಿ ಮಾಡಬೇಕಾಗಿದೆ ಸರ್, ಸುಮಾರು ಕೆಲಸಗಳು.
ಹೆಲ್ತ್ ಕ್ಯಾಂಪಲ್ಲಿ ಟೆಸ್ಟ್ ಮಾಡಿಸ್ಕೊಂಡ್ರ?
ಇಲ್ಲ, ನಾವು ಹೆಲ್ತ್ ಕ್ಯಾಂಪನ್ನು ಮಾಡಿದ್ದೀವಿ.
ಅಲ್ಲಿ ಇವತ್ತು
ನಾವು ಶುಗರ್ ಈಗ ಮಾಡಿಲ್ಲ, ನಾನು ಹೋದ ವಾರನೇ ಒಂದು ಕ್ಯಾಂಪ್ ಮಾಡಿದ್ದೆ. ಅದರಲ್ಲಿ ನಾವು ಸುಮಾರು ಜನ ತೋರಿಸಿದ್ದೀವಿ. ಬಟ್ ಇನ್ನೂ ಸುಮಾರು ಕೆಲಸಗಳು ಇಲ್ಲಿದೆ, ಪೆಂಡಿಂಗ್ ಕೆಲಸಗಳು. ಯಾವ ಕೆಲಸನೂ ಆಗ್ತಾಯಿಲ್ಲ, ಯಾರು ಬರೋದೇ ಇಲ್ಲ.
ಇಟ್ಕೊಂಡಿದ್ರ ನವೀನ್ ಅವರು ಬಂದ್ರೆ ಕೆಲಸಗಳು ಆಗುತ್ತೆ ಅಂತ?
ಈಗ ನಾವು ಕಣ್ಣಾರ ನೋಡಿದ್ದೀವಿ ಅವ್ರು ಮಾಡಿರೋ ಕೆಲಸನ. ಮುಂದಕ್ಕಿನ್ನೂ ಚೆನ್ನಾಗಿ ಮಾಡಬೇಕಂತ ಅವ್ರಲ್ಲಿ ನಂಬಿಕೆ ಇದೆ, ನಂಬಿಕೆ ಇದೆ ಸರ್. ಅಂಥವ್ರು ಬರಬೇಕಂತ ನಮಗೆ ಒಂದು ಅನಿಸಿಕೆ ಇದೆ.
ಯಾವ ಥರ ಕೆಲಸ ಮಾಡ್ತಾರೆ ನೀವು
ಸರ್. ಮುಂದಕ್ಕೆ ಇನ್ನೂ ಎಷ್ಟು ಕೆಲಸಗಳು ಪೆಂಡಿಂಗ್ ಇದೆ ಅಂಥ ಕೆಲಸಗಳು ಮಾಡ್ಕೊಂಬಂದರೆ ಅವ್ರಿಗೂ ಚೆನ್ನಾಗಿರುತ್ತೆ, ನಮಗೂ ಚೆನ್ನಾಗಿರುತ್ತೆ ಸರ್.